ನಮ್ಮ ಪ್ರಗತಿ ಪರಿಚಯ ಅದು ಅಂಕಿ ಸಂಖ್ಯೆ ಒಂದು ಮಾಹಿತಿ ಪುಸ್ತಕವನ್ನು ವಾರ್ತಾ ಇಲಾಖೆಯಿಂದ ರೆಡಿ ಮಾಡಿದ್ದೇವೆ. ಇದನ್ನು ಮಾನ್ಯ ಸಭಾಧ್ಯಕ್ಷರು ಬಿಡುಗಡೆ ಮಾಡಬೇಕಾಗಿ ವಿನಂತಿಸ್ತೇನೆ. ಅದೇ ರೀತಿ ಉಳ್ಳಾಲ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಅವರನ್ನು ಕೂಡ.
ರಾಜ್ಯಡ್ ಇಂದುವೇ ಸುರುತ ಸರ್ತಿಗಾದ್ ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಅಸೋಸಿಯೇಷನ್ದ ಅಖಿಲ ಭಾರತ ಸ್ಪೀಕರ್ಲೆನ ಸಮ್ಮೇಳನ ಸೆಪ್ಟೆಂಬರ್ ಎನ್ಮರ್ದು ಪತ್ತು ತಾರೀಕು ಮುಟ್ಟ ಬೆಂಗಳೂರುಡು ಅಟಣೆ ಮಲ್ದೊಂದುಲ ಪಡೆದು ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ತೆರಿಪಾದಿರು. ಕುಡ್ಲ ಸರ್ಕ್ಯೂಟ್ ಹೌಸ್ ಸುದ್ದಿಗೋಷ್ಠಿಡ್ ಇಂದದ ಬಗೆಟ್ ತೆರಿಪಾಯಿನ ಯುಟಿ ಖಾದರ್ ಕರ್ನಾಟಕಡು ಇಂಚಿನ ಸಮ್ಮೇಳನ ನಡಪಾಯರೆ ಅವಕಾಶ ಕೊಡ್ತಿನವು ತನ್ನ ಯೋಗ ಪಂಡ ತೆರಿಪಾಯರು.
ಪತ್ರಿಕಾಗೋಷ್ಠಿಗೆ ನಿಮ್ಮನ್ನು ಸ್ವಾಗತಿಸಿಕೊಂಡು, ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಕಾಮನ್ವೆಲ್ತ್ ಪಾರ್ಲಿಮೆಂಟ್ ಅಸೋಸಿಯೇಷನ್ ಇದರ ಆಲ್ ಇಂಡಿಯಾ ಸ್ಪೀಕರ್ಸ್ ಕಾನ್ಫರೆನ್ಸನ್ನು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಅವಕಾಶ ಸಿಕ್ಕಿದೆ. ಇದು ಕಾಮನ್ವೆಲ್ತ್ ಪಾರ್ಲಿಮೆಂಟ್ ಅಸೋಸಿಯೇಷನ್ ಅವರ ಆಲ್ ಇಂಡಿಯಾ ಸ್ಪೀಕರ್ ಕಾನ್ಫರೆನ್ಸ್ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಆಗುವಂಥದ್ದು ಇತಿಹಾಸದಲ್ಲಿ. ಆಲ್ ಇಂಡಿಯಾ ಸ್ಪೀಕರ್ಸ್ ಕಾನ್ಫರೆನ್ಸ್ ಅಂತ ಇನ್ನೊಂದು ಮೀಟಿಂಗ್ ಇದೆ, ಅದು ಆಫ್ಟರ್ ಟ್ವೆಂಟಿ ಫೋರ್ತ್ ಇಯರ್ ಆಗುವಂಥದ್ದು. ಈ ಒಂದು ಅವಕಾಶವನ್ನು ಇವತ್ತು ನಮಗೆ ಲೋಕಸಭಾ ಸ್ಪೀಕರ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ನಮಗೆ ಕೊಡಬೇಕಂತ ಹೇಳಿಕೊಂಡು ನಾನು ಕೂಡ ಕಳೆದ ವರ್ಷ ಕೂಡ ನಾನು ಮನವಿ ಮಾಡಿದ್ದೆ. ಈ ಒಂದು ಐತಿಹಾಸಿಕವಾದ ಸ್ಪೀಕರ್ ಕಾನ್ಫರೆನ್ಸನ್ನು ನಾವು ಸೆಪ್ಟೆಂಬರ್ ಎಂಟು, ಒಂಬತ್ತು, ಹತ್ತು ಬೆಂಗಳೂರಿನಲ್ಲಿ ಸಂಘಟಿಸಲು ತೀರ್ಮಾನ ಮಾಡಿದ್ದೇವೆ. ಹನ್ನೊಂದನೇ ತಾರೀಕಿಗೆ ಬಂದಂಥ ರಾಷ್ಟ್ರೀಯ ಮಟ್ಟದ ಸ್ಪೀಕರ್ಸ್ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸ್ಪೀಕರ್ಗಳನ್ನು ರಾಜ್ಯಕ್ಕೆ ಟೂರ್ ಅಂತ ಒಂದು ದಿವಸ ಇದೆ.
ಅದು ಹನ್ನೊಂದನೇ ತಾರೀಕಿಗೆ. ಅದರಲ್ಲಿ ಎರಡು ಮೂರು ಜಾಗ, ಮಂಗಳೂರು, ಮೈಸೂರು, ಬೇಲೂರು, ಹಳೆಬೀಡು, ಈ ಮೂರಲ್ಲಿ ಯಾವುದು ಒಂದು ಅವತ್ತು ಅವರಿಗೆ ಹೋಗುವಂಥ ಅವಕಾಶ ನಾವು ಮಾಡಿ ಕೊಡ್ತೇವೆ. ರಾಜ್ಯ ಸರ್ಕಾರ ಕೂಡ ಸಂಪೂರ್ಣ ಸಹಕಾರ ಕೊಡ್ತಾ ಇದೆ. ಇದು ನಮಗೆಲ್ಲರಿಗೂ ಕೂಡ ಅತ್ಯಂತ, ನನಗೆ ಅತ್ಯಂತ ಸಂತೋಷ ನನ್ನ ಒಂದು ಸ್ಪೀಕರ್ ಸ್ಥಾನದ ಅವಧಿಯಲ್ಲಿ ನಮಗೆ ಸಿಕ್ಕಿದ್ದು. ವಿಧಾನ ಪರಿಷತ್ತಿನ ಅಧ್ಯಕ್ಷ ಅಂತ ಚೇರ್ಮನ್ ಆಗಿರುವಂಥ ಬಸವರಾಜ ಹೊರಟ್ಟಿಯವರು ಮತ್ತು ನಾವು ಜೊತೆ ಸೇರಿ ಇದನ್ನು ನಾವು ಆಯೋಜಿಸ್ತೇವೆ ಈ ಒಂದು ಕಾನ್ಫರೆನ್ಸನ್ನು. ಇದರಲ್ಲಿ ಈ ದೇಶದ ಎಲ್ಲ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ಗಳು, ಈ ದೇಶದ ವಿಧಾನ ಪರಿಷತ್ತಿನ ಚೇರ್ಮನ್ ಮತ್ತು ಡೆಪ್ಯೂಟಿ ಚೇರ್ಮನ್ಗಳು, ಸೆಕ್ರೆಟ್ರಿ, ಲೋಪ ಲೋಕಸಭಾ ಸ್ಪೀಕರ್, ಡೆಪ್ಯೂಟಿ ಸ್ಪೀಕರ್, ರಾಷ್ಟ್ರಪತಿ, ದೇಶದ ಉಪರಾಷ್ಟ್ರಪತಿ ಮತ್ತು deputy chairman of the house ಅವರು, ಇನ್ನಿತರ ಗಣ್ಯಾತಿ ಗಣ್ಯ ಅತಿಥಿಗಳು ಇವತ್ತು ಭಾಗವಹಿಸಲಿದ್ದಾರೆ. ಕೆಲವೊಂದು ಸಬ್ಜೆಕ್ಟ್ನ ಆಧಾರದ ಮೇಲೆ ಈಗ ಕಾನ್ಫರೆನ್ಸ್ ಮತ್ತು ಚರ್ಚೆ ನಡೀತದೆ. ಭವಿಷ್ಯ ದಿನಗಳಲ್ಲಿ ಪ್ರಜಾಪ್ರಭುತ್ವದ ಸಂಸದ್ ನಿಯಮಗಳನ್ನು ಹೇಗೆ ಅನುಷ್ಠಾನ ಬಲಿಷ್ಠಗೊಳಿಸುವಂಥದ್ದು, ಅದು ಇನ್ನಷ್ಟು ಉತ್ತಮ ಹೇಗೆ ಇದನ್ನು ವಿಧಾನಸಭೆ ಮತ್ತು ಕೌನ್ಸಿಲ್ ಅಥವಾ ಇನ್ನಿತರ ಅಧಿವೇಶನ ನಡೆಸುವಂಥದ್ದು, ಸ್ಪೀಕರ್ಗಳ ಪಾತ್ರಗಳೇನು ಮತ್ತು ಪ್ರಸ್ತುತವಾದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ವಿಷಯನ ಇಟ್ಟುಕೊಂಡು ನಾವು ಚರ್ಚೆಯನ್ನು ನಾವು ಆಯೋಜಿಸಿದ್ದೇವೆ. ಆ ವಿಚಾರ ಯಾವುದಂತ ಹೇಳಿಕೊಂಡು ನಾವು ಮತ್ತು ಲೋಕಸಭೆಯ ಸ್ಪೀಕರ್ ಚರ್ಚೆ ಮಾಡಿಕೊಂಡು ಅದರ ಮುಂದಿನ ತೀರ್ಮಾನ ನಾವು ಗೊಳಿಸ್ತೇವೆ. ಎರಡು ಮೂರು ಸ್ಥಳ ಕೂಡ ನಾವು ನಿಗದಿಪಡಿಸಿದ್ದೇವೆ. ಅದರಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ಅದನ್ನು ನಾವು ಆಯೋಜಿಸ್ತೇವೆ. ಎಂಟನೇ ತಾರೀಕಿಗೆ ಸಂಜೆ ಆರೂವರೆಗೆ ಗಂಟೆಗೆ ಆರು ಗಂಟೆಗೆ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಪಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಲೋಕಸಭಾ ಸ್ಪೀಕರ್ ಅವರ ಸಮ್ಮುಖದಲ್ಲಿ ಉಪಮುಖ್ಯಮಂತ್ರಿ ಸೇರಿಕೊಂಡು ಅದಕ್ಕೆ ಚಾಲನೆ ಕೊಡ್ತಾರೆ. ಉದ್ಘಾಟನೆ ಕಾರ್ಯಕ್ರಮ ನಡೆಸಲಿಕ್ಕೆ. ಸಿಂಗಲ್ ಡೇ ಆಗುವಾಗಲ್ಲ, ಇಲ್ಲಿಗೆ ಬಂದು ಇಲ್ಲಿ ಫ್ಲೈಟ್. ಮೊನ್ನೆ ನಮ್ಮ ಇಂಟ್ರೆಸ್ಟ್ ಏನು, ಮೈ ಇಂಟ್ರೆಸ್ಟ್ ಏನಿದೆ, ನಾನು ಇಲ್ಲಿ ಮಂಗಳೂರಾದ ಕಾರಣ ಒಂದು ಅವಕಾಶ ಸಿಕ್ಕಿದೆ ಎಲ್ಲರಿಗೊಂದು ಮಂಗಳೂರು ನೋಡಲಿ ಅಂತ ಹೇಳಿ. ಇಲ್ಲಿ ಸಿ ಯಾರು ಬಂದು ನೋಡಿ ಕೂಡ it's indirect benefit for the district. ಯಾಕಂತ ಹೇಳಿದರೆ ಅವ್ರು ಬೇರೆ ಕಡೆ ಮಂಗಳೂರು ರೀತಿ ಇದೆಯಾ, ಈ ರೀತಿ ಇದೆಯಾ ಅಂತ ಹೇಳಿಕೊಂಡು ಎಷ್ಟೋ ಜನ ಟೂರಿಸಮ್ ಬರ್ತಾರೆ, ಕರ್ನಾಟಕಕ್ಕೆ ಬರ್ತಾರೆ ಮತ್ತು ಇಲ್ಲಿಗೆ ಬರ್ತಾರೆ. ಸೊ ಒಂದು ಯೋಚನೆ ಇದೆ.
ಈಗ
ಮತ್ತು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಾಗೆ, ನಮ್ಮ ಉಳ್ಳಾಲಕ್ಕೆ ಸಂಬಂಧಪಟ್ಟಾಗೆ ಏನೆಲ್ಲ ಐದು ವರ್ಷದಲ್ಲಿ ನಮ್ಮ ಅಭಿವೃದ್ಧಿ ಕೆಲಸ ಆಗಬೇಕಾ, ಅದೆಲ್ಲವೂ ಕೂಡ ಎರಡು ವರ್ಷದಲ್ಲಿ ನಾನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದೇನೆ. ಇದಕ್ಕೆ ನಾವು ಒಂದು ಕೃತಜ್ಞತಾ ಒಂದು ಸಭೆ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹದಿನಾರನೇ ತಾರೀಕು ಅವ್ರು ಮಂಗಳೂರಿಗೆ ಮತ್ತು ಉಳ್ಳಾಲದ ಉರುಸು ಬರೋ ಸಂದರ್ಭದಲ್ಲಿ ಆಯೋಜನೆ ಮಾಡಬೇಕಂತಂದು ತೀರ್ಮಾನ ಇದೆ. ಆಗುವುದಾದ ನಾವು ಉಳ್ಳಾಲ ತೊಕ್ಕೋಟ್ನಲ್ಲಿ ನಾವು ಮಾಡ್ತೇವೆ. ಯಾಕೆ ನಾವು ಯಾವುದೆಲ್ಲ ನಾನು ಅವತ್ತು ನಾನು ಹೇಳಿದ್ದೇನೆ ಚುನಾವಣೆ ಸಂದರ್ಭದಲ್ಲಿ, ಜನ ಕೇಳಿದ್ದಾರೆ, ಕೇಳೋದನ್ನು ಕೂಡ ಸ್ಯಾಂಕ್ಷನ್ ಮಾಡಿ ಕೂಡ ಆಗಿದೆ, ಎಲ್ಲವೂ ಕೂಡ ಸ್ಯಾಂಕ್ಷನ್ ಆಗಿದೆ. ಒಂದು ಕೆಲಸ ಮಾತ್ರ ಡಿಸ್ಕಷನ್ ಹಂತದಲ್ಲಿ ನಮ್ಮ ಕಡಲ್ ಕೊರೆತದ್ದು, ಅದು ಕೂಡ ಎಪ್ಪತ್ತು ಕೋಟಿದು ನಮಗೆ ಅಪ್ರೂವಲ್ ಆಗಿ ನಮಗೆ ಇವತ್ತು ಫೈನಲ್ ಅಪ್ರೂವಲ್ಗೆ ಬಂದಿದೆ. ಹೇಗೆ ಮಾಡಬೇಕಂತ ಹೇಳಿಕೊಂಡು ನಾನು ಅಧಿಕಾರಿಗಳನ್ನು, ಸಿ ಆರ್ ಝೆಡ್ ಅವರನ್ನು, ಅಧಿಕಾರಿಗಳನ್ನು, ಎಕ್ಸ್ಪರ್ಟ್ಗಳನ್ನು ಇವತ್ತು ನಮ್ಮ ಕ್ಷೇತ್ರಕ್ಕೆ ಕರೆಸಿ ಮೀನುಗಾರರ ಜೊತೆ ಮತ್ತು ಸಮುದ್ರದಲ್ಲಿ ವಾಸಿಸುವ ಜನಸಾಮಾನ್ಯರ ಜೊತೆ ಚರ್ಚೆ ಮಾಡಿಕೊಂಡು ಅವರ ಅಭಿಪ್ರಾಯ ತೆಗೆದುಕೊಂಡೇ ಇದನ್ನು ನಾವು ಅನುಷ್ಠಾನ ಮಾಡಲಿಕ್ಕೆ ಇದೇ ವಾರದಲ್ಲಿ ನಾನು ಮೀಟಿಂಗನ್ನು ಇಟ್ಕೊಂಡಿದ್ದೇನೆ. ಶೋರ್ ಮ್ಯಾನೇಜ್ಮೆಂಟ್ ಕಮಿಟಿ ಇದೆ, ಆ ಕಮಿಟಿಯನ್ನು ಇಲ್ಲಿಗೆ ಕರೆಸಿ maritime board, C R Z, ಜಿಲ್ಲೆಯ ಎಲ್ಲ ಆಫೀಸರ್ಸ್ ಮತ್ತು ಊರವರು ಇವರು ಇದ್ದುಕೊಂಡೇ ಪ್ಲ್ಯಾನ್ ಮಾಡಬೇಕಂತ ನಾನು ಹೇಳಿದ್ದೇನೆ. ಯಾಕೆಂತ ಹೇಳಿದರೆ ಇವತ್ತು ಒಂದೊಂದು ಸಮುದ್ರ ಒಂದೊಂದು ರೀತಿ ಇದೆ. ಮಂಗಳೂರಿನ ಚಿತ್ರಣ ಬೇರೆ, ಉಳ್ಳಾಲದ ಫೋರ್ಸೇ ಬೇರೆ, ಇದರಲ್ಲಿ ಉಳ್ಳಾಲದಲ್ಲಿ ಸೋಮೇಶ್ವರ ಫೋರ್ಸೇ ಬೇರೆ ಇರ್ತದೆ. ಅದಕ್ಕೆ ಆ ಪ್ರದೇಶಕ್ಕೆ ಅನುಗುಣವಾಗಿ ಅವರ ಜನರ ಅಭಿಪ್ರಾಯ ತೆಕ್ಕೊಂಡು ನಾವು ಕೆಲಸ ಮಾಡಬೇಕು. ಎರಡನೇದು, ಫಸ್ಟ್ ಟೈಮ್ ಯಾವಾಗಲೂ ಕೂಡ ಕಡಲ್ ಕೊರತೆ ಆದ ನಂತರ ಅಲ್ಲಿ ಕಲ್ಲು ಹಾಕ್ಲಿಕ್ಕೆ ಹೊರಡೋದು. ಈ ಸಲ ನಾವು ಲಾಸ್ಟ್ ಟೈಮ್ ಎಲ್ಲ ಡೇಂಜರ್ ಸ್ಪಾಟ್ ಏನಿದೆ ಅದನ್ನು ನೋಡಿಕೊಂಡು ಎಲ್ಲದಕ್ಕ ಅನುದಾನ ಬಿಡುಗಡೆ ಮಾಡಿ ಟೆಂಡರ್ ಆಗಿದೆ. ಮುಂದಿನ ವಾರದಲ್ಲಿ ಆ ಕೆಲಸಗಳನ್ನು ಪ್ರಾರಂಭ ಮಾಡ್ತಾರೆ. ಅದು ಕೋಟೆಪುರದ ಒಂದು ಭಾಗ ಇದೆ, ಬೊಂಗೇರಪಟ್ಟಣದ ಒಂದು ಪೀಸ್ ಇದೆ, ಸೋಮ ನಮ್ಮ ಕೈಕೋ ಸಿ ಗ್ರೌಂಡಲ್ಲಿ ಒಂದು ಪಿ ಭಾಗ ಇದೆ, ಮತ್ತು ನಮ್ಮ ಉಚ್ಚಿಲ ಸೋಮೇಶ್ವರ ಐದು ಸ್ಪಾಟ್ನಲ್ಲಿ ಡೇಂಜರ್ ಸ್ಪಾಟ್ನಲ್ಲಿ ಅದನ್ನು ಪ್ರೊಟೆಕ್ಷನ್ ವರ್ಕ್ ಮಾಡಲಿಕ್ಕೆ ಟೆಂಡರ್ ಮುಖಾಂತರ ಮಾಡಿಕೊಂಡು ಟೆಂಡರ್ ಕೂಡ ಅಲರ್ಟ್ ಆಗಿದೆ. ಮುಂದಿನ ದಿನ ಅದನ್ನು ಚಾಲನೆ ನಾವು ಅದನ್ನು ಕೊಡ್ತೇವೆ.
ದೇಶಡೊರ್ಮೆದ ಮಾತಾ ರಾಜ್ಯದ ವಿಧಾನಸಭೆ ಬೊಕ್ಕ ವಿಧಾನ ಪರಿಷತ್ ಸ್ಪೀಕರ್, ಉಪ ಸ್ಪೀಕರ್, ಕಾರ್ಯದರ್ಶಿಲು, ಅಧಿಕಾರಿಲು ಸೇರಿನಂಚ ಸುಮಾರು ಮುನ್ನೂರು ಜನ ಈ ಸಮಾವೇಶಡ್ ಪಾಲ್ಪಡೆಯರು ಉಲ್ಲೇರ್ ಪಂಡದು ಯುಟಿ ಖಾದರ್ ಸಮ್ಮೇಳನದ ಪೊಲಬು ಕೊರಿಯರು. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣಡ್ ಎನ್ಐಎ ತನಿಖೆ ಆವಡು ಪಂಡದು ಕೇಂದ್ರ ಬರಂದು ಪುನಃ ವಿಪಕ್ಷದ ಒತ್ತಾಯದ ಪ್ರಶ್ನೆಗೆ ಉತ್ತರಿಸಾಯಿನ ಯುಟಿ ಖಾದರ್ ಒವ್ವೇ ರೀತಿದ ತನಿಖೆ ನಡಪಾವಡು ಪಂಡದು ಕೇನ್ನ ಅಧಿಕಾರ ಅಕ್ಲೆಗ್ ಉಂಡು, ಅವಿನ ನಿರ್ಧರಿಸಾವನ ಅಧಿಕಾರ ಸರಕಾರಗ್. ತಂಗ ಇನ್ನತ ಬಗೆಟ್ ಒವ್ವೇ ಆಕ್ಷೇಪಲ ಇಜ್ಜಿ, ಅಭ್ಯಂತರಲ ಇಜ್ಜಿ ಪಂಡ ತೆರಿಪಾಯರು.
ಇವರೆಲ್ಲ ಬೇಡಿಕೆ ಏನಿದೆ ಸರ್ಕಾರ ಸಕಾರಾತ್ಮಕ ಸ್ಪಂದಿಸ್ತಂದು ವಿಶ್ವಾಸ ಇದೆ ನನಗೆ. ಅವ್ರು ಚರ್ಚೆ ಗೌರ್ಮೆಂಟ್ ಟೇಕ್ ಅ ಡಿಸಿಷನ್ ಇದರಲ್ಲಿ. ಅದೇ ಈಗಾಗಲೇ ಬಹುಶಃ ನಾನು ಈ ಒಂದು ಎಲ್ಲ ಆರೋಪಿಗಳನ್ನು ಪತ್ತೆ ಹಚ್ಚಿ ಅದರ ನಂತರದ ಕೆಲವು ಘಟನೆಗಳಲ್ಲಿ ಅದರೆಲ್ಲ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಿ ಕೃತ್ಯ ಮಾಡಿದವರು ಯಾರಿಗೂ ತಪ್ಪಿಸದ ರೀತಿ ನೋಡಿಕೊಳ್ಳದಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಿದ್ದಾರೆ. ಯಾರೆಲ್ಲ ಇವತ್ತು ಆರೋಪಿಗಳಿದ್ದಾರ ಅವರಿಗೆ ಕಠಿಣವಾಗಿ ಶಿಕ್ಷೆ ಆಗುವ ರೀತಿಯಲ್ಲಿ ಬಹುಶಃ ಇವತ್ತು ಆ ಪೊಲೀಸ್ ಇಲಾಖೆ ಎಲ್ಲ ವರದಿಯನ್ನು ಸಲ್ಲಿಸ್ತದೆ ಮತ್ತು ಅಂಥವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಯಾರು ಹಿಂದಿದ್ದಾರೆ ಅಂತ.
ಮಾಡಬೇಕು, ಎಲ್ಲ ತನಿಖೆ ಮಾಡಲಿ, ಯಾರನ್ನು ಕೂಡ ಬಿಡಬಾರ್ದು. ನೋಡಿ, ಯಾರಿಗೂ ಕೂಡ ಯಾರನ್ನು ಕೂಡ ಕೊಲ್ಲುವಂಥ ಅಧಿಕಾರಿ ಯಾರಿಗೂ ಕೂಡ ಕೊಡಲಿಲ್ಲ ದೇವರು, ಯಾವುದು ವಿಚಾರ ಸಂಬಂಧಪಟ್ಟಾಗೆ. ಸೊ ಇದು ಕಠಿಣ ಶಿಕ್ಷೆ ಪತ್ತೆ ಹಚ್ಚೋದು, ಎಲ್ಲ ರೀತಿ ತನಿಖೆ ಮಾಡಿ ಎಲ್ಲವನ್ನು ಪತ್ತೆ ಹಚ್ಚಿಕೊಂಡು ಇವರಿಗೆ ಶಿಕ್ಷೆ ಆಗೋದಲ್ಲ, ಇನ್ನು ಮುಂದಕ್ಕೆ ಈ ರೀತಿ ಯಾರು ಕೂಡ ಮಾಡಲಿಕ್ಕೂ ಹೋಗದಂತಹ ಒಂದು ಪ್ರಿವೆಂಟಿವ್ ಆಗುವಂಥ ಕ್ರಮ ಆಗಬೇಕು. ಅದಕ್ಕೆ ಪೊಲೀಸವರು ಕೂಡ ಅದಕ್ಕೆ ಇವತ್ತು ಸರಿಯಾದ ವರದಿಯನ್ನು ಹಾಕಬೇಕು. ಅಡ್ವೊಕೇಟ್ಸ್ ಯಾರು ಆರ್ಗ್ಯುಮೆಂಟ್ ಮಾಡ್ತಾರೆ ಅವ್ರು ಕೂಡ ಆತ್ಮಾವಲೋಕನ ಮಾಡಿಕೊಳ್ಬೇಕು. ತೀರ್ಮಾನ ಕೊಡೋರು ಯಾರು ಇರ್ತಾರೆ ಅವ್ರು ಕೂಡ ಒಂದು ಆತ್ಮಾವಲೋಕನ, it's joint, ಒಬ್ಬರಿಂದ ಆಗುವಂಥ ವಿಚಾರ ಅಲ್ಲ.
ತಾನು ಎಂಚಿನ ಜನ ಪಂಡದ ತನ್ನ ಕ್ಷೇತ್ರದಕ್ಲೆ ಗೊತ್ತುಂಡು. ತಪ್ಪು ಮಲ್ತಿನಕ್ಲೆನ್ ಬೆಂಬಲಿಸಾವನ ವ್ಯಕ್ತಿತ್ವಲ ತನ್ನವು ಅತ್ತು, ತಾನು ಬೆಂಬಲಿಸಾವನ್ಲ ಇಚ್ಚಿ. ಜಿಲ್ಲೆದ ಸೌಹಾರ್ದತೆಗ್ ತೊಂದರೆ ಆಯರೆ ಬಲ್ಲಿ ಪಣದ ತಂಕ್ ತಿಕ್ಕಿನ ಮಾಹಿತಿನ ಕ್ಷೇತ್ರದ ಜನಗಳಿಗೆ ತೆರಿಪಾದೆ. ಇಂದು ತನ್ನಲ ಜನಕ್ಲೆನ ನಡುತ ಸಂಬಂಧ. ಪೊಲೀಸರು ಪ್ರಕರಣದ ಆರೋಪಿಲೆನ್ ಪತ್ತೆ ಮಲ್ತದ ಕ್ರಮ ದೆತೊಂದೆರು. ಈ ವಿಷಯದ ಬಗೆಟ್ ರಾಜಕೀಯ ಮಲ್ಪನ ಬಗೆಟ್ ಟೀಕೆ ಮಲ್ಪನಕ್ಲೆನ ಬಗೆಟ್ ತಾನು ತರಬೆಚ್ಚಲ ಮಲ್ಪುಜಿ. ಇಂಚಿನ ಟೀಕೆ ಆರೋಪಲು ತಂಕ್ ಪೊಸತುಲಾತ್. ತನ್ನ ಬಗೆಟ್ ವಿಶ್ವಾಸ ಉಪ್ಪುನಕ್ಲು ಇನ್ನದ ಬಗೆಟ್ ಒವ್ವೇ ಮಹತ್ವ ಕೊರ್ಪುಜೆರು ಪಂಡ ತೆರಿಪಾಯರು.
ಯಾರೇ ತಪ್ಪು ಮಾಡಿದವರನ್ನು ಬೆಂಬಲಿಸುವಂಥ ವ್ಯಕ್ತಿತ್ವ ನಂದು ಅಲ್ಲ. ಅದು ನನ್ನ ಜಿಲ್ಲೆಯವರಿಗೆ, ನನ್ನ ಕ್ಷೇತ್ರದವರಿಗೆ ಬಹಳ ಚೆನ್ನಾಗಿ ಗೊತ್ತಿರುವಂಥ ವಿಚಾರ, ಅದು ಯಾರಿದ್ರು ಕೂಡ. ಎರಡನೇದು, ಅವತ್ತಿನೊಂದು ವಾತಾವರಣದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಆ ಉದ್ವೇಗನ ವಾತಾವರಣ ಕಡಿಮೆ ಆಗಬೇಕು, ಒಂದು ಸೋದರತೆ, ಒಂದು ಸೌಹಾರ್ದತೆ ಮತ್ತು ಸಮಾಧಾನದ ಒಂದು ವಾತಾವರಣ ನಿರ್ಮಾಣ ಆಗಬೇಕಂತ ಹೇಳಿಕೊಂಡು ನನಗೆ ಆ ಕೊಟ್ಟಂಥ ಮಾಹಿತಿಯ ಪ್ರಕಾರ ನಾನು ನನ್ನ ಕ್ಷೇತ್ರ ಜನರೊಡನೆ ಯಾವುದನ್ನು ಕೂಡ ಮುಚ್ಚಿಡದೆ ನಾನು ಓಪನ್ ಆಗಿ ಬಹಿರಂಗವಾಗಿ ನಾನು ಹೇಳಿದ್ದೇನೆ, ಸತ್ಯವನ್ನು ಹೇಳಿದ್ದೇನೆ. ನಾನು ಯಾರು ಮುಚ್ಚಿಡಲಿಲ್ಲ ಜನರಲ್ಲಿ. ಅದು ನನಗೆ ಮತ್ತು ನನ್ನ ಜನರ ಮಧ್ಯೆ ಇರುವಂಥ ಒಂದು ಸಂಬಂಧ, ಯಾಕೆ ನಾನು ಯಾರು ಮುಚ್ಚಿಡಬಾರ್ದು ಇದರಲ್ಲಿ.
ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಇದು ನನಗೆ ಮಾಹಿತಿ ನನಗೆ ಸಿಕ್ಕಿದೆ. ಪೊಲೀಸ್ನವರಿಗೆ ಆ ಆರೋಪಿಗಳು ಪತ್ತೆ ಹಚ್ಚಲು ನೀವು ಅವಕಾಶ ಮಾಡಿಕೊಡಿ ಒಗ್ಗಟ್ಟಿನಿಂದ ಹಿಡಿದು. ಪೊಲೀಸ್ ಹಿಡಿದ ನಂತರ ಯಾರಿದ್ದಾರೆ ಏನಂತ ಗೊತ್ತಾಗ್ತದೆ ಅವರಿಗೆ ಅದಾಗಲಿ ಅಂತ. ಅದೇ ರೀತಿಯಲ್ಲಿ ನಾನು ಕೊಟ್ಟ ಮಾಹಿತಿಯನ್ನು ನಾನು ನನ್ನ ಮನಸ್ಸಿನಲ್ಲಿ ಅಥವಾ ಗೌಪ್ಯವಾಗಿ ನಾನು ಅಥವಾ ಇನ್ನೊಂದು ಮುಖಾಂತರ ಮಾತಾಡಿಕೊಂಡು ಅದನ್ನು ನಾನು ಗೌಪ್ಯವಾಗಿರುತ್ತೆ. ನನಗೆ ಸಿಕ್ಕಿದ್ದನ್ನು ಓಪನ್ ಆಗಿ ನಾನು ಜನರ ಮುಂದೆ ನಾನು ಇಟ್ಟಿದ್ದೇನೆ. ಆ ಇದರಲ್ಲಿ ಸತ್ಯವನ್ನು ನಾನು ಹೇಳಿದ್ದೇನೆ. ಇದಕ್ಕೆ ಯಾವಾಗ ಇದು ಅದರ ಬಗ್ಗೆ ಯಾವುದೇ ಒಂದು ಅಡಚಣೆ ಇಲ್ಲದೆ ಯಾರಿದ್ದಾರೆ ಅವರೆಲ್ಲ ನಿರ್ದಾಕ್ಷಿಣ್ಯ ಕ್ರಮ ತೆಕ್ಕೊಂಡಿದ್ದಾರೆ ಪೊಲೀಸ್ನವರು. ಅಲ್ಲಿ ಯಾವುದು ಇಂಟರ್ಫಿರೆನ್ಸ್ ಯಾವುದು ಕೂಡ ಇಲ್ಲ, ಮತ್ತು ಇಂಟರ್ಫಿರೆನ್ಸ್ ಜಾಯಮಾನವೂ ಅಲ್ಲ ಆಯ್ದಾಗಲಿ. ಅದರ ಬಗ್ಗೆ ನಾನು ಬಹುಶಃ ನಾನು ಭಾಳ ಸ್ಪಷ್ಟ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೋಡಿ, ದೇವರು ದೇವರಂತ ನನ್ನ ಕ್ಷೇತ್ರದ ಜನರು ಮತ್ತು ನನಗೆ ಯಾವಾಗಲೂ ಕೂಡ ಆಶೀರ್ವಾದ ಮಾಡುವಂಥ ಎಲ್ಲ ನಮ್ಮ ಧಾರ್ಮಿಕ ಮುಖಂಡರುಗಳು ನಮ್ಮ ಜೊತೆ ಇರುವಾಗ ಈ ಟೀಕೆ ಮಾಡುವವರನ್ನು ರಾಜಕೀಯವಾಗಿ ತೆಕ್ಕೊಂಡು ಹೋಗೋರನ್ನು ಇದ್ರ ಬಗ್ಗೆ ನಾನು ತಲೆ ಕೆಡಿಸ್ಲಿಕ್ಕೆ ಹೋಗುವುದಿಲ್ಲ. ಅದರ ತಪ್ಪಂತ ನಾನು ಹೇಳುವುದು ಕೂಡ ಇಲ್ಲ. ಈ ಒಂದು ಈ ಅವಕಾ ಈ ಒಂದು ವಿಚಾರ ಬಂದಾಗ ಅದನ್ನು ಯಾವ ರೀತಿ ಕೂಡ ಒಂದು ತೆಕ್ಕೊಂಡು ಹೋಗ್ಬೋದು. ಒಂದು ಅದನ್ನು ಜನಸಮ ಆಲೋಚನೆ ಮಾಡ್ಬೋದು, ಇವರು ಹೇಳಿದ್ದನ್ನು ಸತ್ಯವಾಗಿ ಹೇಳಿದ್ದಾರೆ ಜನರ ಮುಂದೆ. ಇನ್ನು ಅದು ರಾಜಕೀಯವಾಗಿ ತಕೊಂಡು ಹೋಗ್ಬೋದು. ಅದು ಅವರವರ ವ್ಯಕ್ತಿತ್ವ ಬಿಟ್ಟಂಥ ವಿಚಾರ. ಅದರ ಬಗ್ಗೆ ನಾನು ಏನು ಕೂಡ ಅದಕ್ಕೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಯಾವುದನ್ನು ಕೂಡ ಅವರು ಹೇಳುವಂಥ ಅವಕಾಶ ಈ ದೇಶದ ಸ್ವತಂತ್ರ ಅವರಿಗಿದೆ. ಯಾರು ನಂಬ್ತಾರಂತ ಮಾತ್ರ ಮುಖ್ಯ. ನನಗೆ ವಿಶ್ವಾಸ ಇದೆ, ನನ್ನ ಮೇಲೆ ವಿಶ್ವಾಸ ಇಟ್ಟವರು, ನನ್ನ ಕ್ಷೇತ್ರದವರು, ಇಷ್ಟು ವರ್ಷ ನಾನು ನೋಡಿದವರು, ನನ್ನ ವ್ಯಕ್ತಿತ್ವ ತಿಳ್ಕೊಂಡವರು, ಇದಕ್ಕೆ ದೊಡ್ಡ ಮಹತ್ವ ಯಾರು ಕೂಡ ಕೊಡೋದಿಲ್ಲ. ಮತ್ತು ಇದು ನನಗೆ ಇಂಥ ಆರೋಪಗಳು ನನಗೆ ಫಸ್ಟ್ ಟೈಮ್ ಅಲ್ಲ. ನಾನು ಶಾಸಕನಾಗುವ ಮೊದಲೇ ಬೇರೆ ಬೇರೆ ರೀತಿಯಿಂದ ಬಂದಂಥ ವಿಚಾರ. ಅದಕ್ಕೆ ಯಾರು ಟೀಕೆ ಮಾಡ್ತಾರೆ, ರಾಜಕೀಯ ಹೇಳಿಕೆಯನ್ನು ಕೊಡ್ತಾರೆ, ಅದರ ಬಗ್ಗೆ ನಾನು ಏನು ನಾವು ಹೇಳಲಿಕ್ಕೆ ಹೋಗುವುದಿಲ್ಲ ಇದಕ್ಕೆ. ಆದಾಗ ನನಗೆ ನನಗೆ ನಮ್ಮ ಮೇಲೆ ವಿಶ್ವಾಸ ಇದೆ. ಜನ ನನ್ನನ್ನು ಗೊತ್ತಿದ್ದವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ನಮಗೆ ವಿಶ್ವಾಸ ಇದೆ. ನನಗೆ ಎಲ್ಲ ಕೂಡ ನಮ್ಮ ಕ್ರಿಕೆಟ್ ಮ್ಯಾಚಿಗೆ, ಇನ್ನೊಂದು ಕಾರ್ಯಕ್ರಮಕ್ಕೆ, ಮದುವೆ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮವನ್ನು ಆಹ್ವಾನಿಸ್ತಾರೆ. ನಮ್ಮ ಊರವರಲ್ಲ, ಪರೂರವರು ಕೂಡ ಆಹ್ವಾನಿಸ್ತಾರೆ. ಕೆಲವೊಂದು ಶಾಸಕರಲ್ಲಿ ಕೂಡ ನಮ್ಮ ಹೆಸರನ್ನು ಹಾಕ್ತಾರೆ. ನಮ್ಗೆ ಯಾವುದು ಅವಕಾಶ ನಮಗೆ ಸಮಯ ಇದೆಯಾ ಆವಾಗ ನಾವು ಹೋಗ್ತೇವೆ, ಇಲ್ಲ ನಾವು ಹೋಗುವುದಿಲ್ಲ. ಮತ್ತು ಇವರು ಹೇಳಿದಂಥ ಆ ಮ್ಯಾಚ್ಗೆ ನಾನು ನಾನು ಹೋಗಲೂ ಇಲ್ಲ, ನಾನು ಹೋಗ್ಲಿಕ್ಕೆ ಆಗಲೂ ಇಲ್ಲ. ಆ ಇದರಲ್ಲಿ ನನಗೆ ಅಲ್ಲಿಂದ ಜನಪ್ರತಿ ಫೋನ್ ಮಾಡಿ, ಇಲ್ಲ ಬಾಲ ಊರವ್ರು ಬರಬೇಕಂತ ಕೇಳ್ತಾ ಇದ್ದಾರೆ, ಒಮ್ಮೆ ಕೂಡ ಊರಿಗೆ ಬರಲಿಕ್ಕಾಗಲಿಲ್ಲ, ಊರವರ ಅಪೇಕ್ಷೆ ಇದೆ, ನಿಮ್ಮ ನೋಡಬೇಕಂತ ಹೇಳ್ತಾರೆ. ನನಗೆ ಒತ್ತಾಯ ಮಾಡಿಕೊಂಡು ನನಗೆ ಅವತ್ತು ನನ್ನ ಕೆಲಸ ಒತ್ತಾಯ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಆ ಇದರಲ್ಲಿ ಅದು ನೋಡಿ, ನಮಗೆ ಏನು ಗೊತ್ತು ಅದರಲ್ಲಿ, ಅದರ ಬಗ್ಗೆ ನಾನು ಟೆನ್ಷನ್ ಮಾಡಿ ಹೋಗೋದಿಲ್ಲ. ನಮಗೇನಿದೆ ಇವತ್ತು, ಯಾರು ಇವತ್ತು ಈ ರೀತಿಯ ಕೊಲೆ ಕೃತ್ಯ ಮಾಡಿದಾರ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಒಂದು. ಎರಡನೇದು, ನಮ್ಮಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಹಾರ್ದ ಸೋದರತೆ ವಾತಾವರಣ ಇರಬೇಕು. ನಾನು ಎಲ್ಲ ಜನಪ್ರತಿನಿಧಿಗಳಿಗೆ, ನಾನು ಈ ಜಿಲ್ಲೆಯ ಸರ್ವ ಜನರಿಗೆ ಕೂಡ ನಾನು ಕೇಳೋದಿಷ್ಟೇ, ನಮಗೆ ರಾಜ್ಯಕ್ಕೆ ಮುಖ್ಯ ಅಲ್ಲ, ನನಗೆ ನನಗೆ ಈ ಜಿಲ್ಲೆಯ ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ಸಹೋದರತೆ ಮತ್ತು ಅಭಿವೃದ್ಧಿ ಮುಖ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಮತ್ತು ಜನ ಬರಲಿಕ್ಕೆ ಧಕ್ಕೆ ಆಗುವಂಥದ್ದು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಬಂಡವಾಳ ಹಾಕುವಂತಹ ವ್ಯಾಪಾರಸ್ಥರುಗೆ ಇಲ್ಲಿ ಪ್ರೋ ಬಂದು ಇಲ್ಲಿ ಪ್ರೋತ್ಸಾಹ ಕೊಡುವಂಥ ಮಾತು ನಮ್ಮಿಂದ ಬರಲಿ. ಇಲ್ಲಿಗೆ ಬರುವವರು ಕೂಡ ಬರದ ರೀತಿ ಮಾಡಿದಂತಹ ಮಾತುಗಳು ಯಾರಿಂದಲೂ ಕೂಡ ಬರಬಾರ್ದು, ಆ ಕೆಲಸ ಯಾರು ಕೂಡ ಮಾಡಬಾರ್ದು. ಇದೆಲ್ಲವೂ ಕೂಡ ನಾವು ನಮ್ಮ ಈ ಜಿಲ್ಲೆಗೆ ಪೂರಕವಾಗಿ ಮತ್ತು ಸೌಹಾರ್ದ ಪೂರಕವಾಗಿ ಮಾತಾಡೋದೇ ನಮ್ಮ ಜಿಲ್ಲೆಯ ಕೂಡ ದೊಡ್ಡ ಮಟ್ಟದ ಪ್ರೇಮ ಮತ್ತು ಒಂದು ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೀವು ನೋಡಿ, ಅಲ್ಲಿ ಆಡಳಿತ ಪಕ್ಷ ಇದೆ, ಪ್ರತಿಪಕ್ಷದವರಿದ್ದಾರೆ, ಅವ್ರವ್ರು ಮಾತಾಡಿಕೊಳ್ಳಿ, ಇದು ನಮ್ಮದೇನು ಪಾತ್ರ ಇದೆ, ನಮಗೇನಾದ್ರು ಅಭ್ಯಂತರ ಇಲ್ಲ. ಅದು ಸ ಅದು ನಾನು ನನ್ನ ಕ್ಷೇತ್ರ ಅಲ್ಲ, ನಾನು ಮಂಗಳೂರಲ್ಲಿದ್ದೇನೆ, ನಾನು ಜಿಲ್ಲೆ ಮತ್ತು ನಾನು ಸ್ಪೀಕರ್ಗೆ ಹೇಳೋದಿಷ್ಟೇ, ನಮ್ಮದೇನು ಅಭ್ಯಂತರ ಇಲ್ಲ. ಇವರು ಕೇಳಲಿಕ್ಕೆ ಕೂಡ ಅಧಿಕಾರ ಇದೆ, ಅವರಿಗೆ ತೀರ್ಮಾನ ಕೊಡಲಿಕ್ಕೆ ಕೂಡ ಅಧಿಕಾರ ಇದೆ. ಆದ ಕಾರಣ ಅವ್ರು ಮಾಡಿ ನಮ್ಮ ನಮ್ಮನ್ನ ನಾನು ಯಾಕೆ ಆಕ್ಷೇಪ ಮಾಡಬೇಕು? ನಮ್ಗೆ ಏನಾದರೂ ಕೂಡ ನಾನು ಹೇಳ್ತೇನೆ, ಅದು ಯಾವುದೇ ತನಿಖೆ ಇರಲಿ, ನೈಜವಾದ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು. ಇದರಿಂದ ಯಾರೆಲ್ಲ ಇದ್ದಾರಾ, ನೀವೇನೋ ಡೌಟ್, ಅದೆಲ್ಲ ಡೌಟ್ ಕೂಡ ಕ್ಲಿಯರ್ ಆಗಬೇಕು ಅಷ್ಟೇ. ಮತ್ತು ನಮಗೆ ಅದಕ್ಕಿಂತ ಎಲ್ಲಕ್ಕಿಂತ ಮುಖ್ಯನು, ಇದರಿಂದಾಗಿ ನಾವು ಸಮಾಜದಲ್ಲಿ ಒಗ್ಗಟ್ಟು <clears throat> ಹಾಳಾಗಬಾರ್ದು. ನಾವೆಲ್ಲ ವರ್ಗದವರು, ಎಲ್ಲ ಧರ್ಮದವರು ಒಗ್ಗಟ್ಟಾಗಿ ಹೋಗಬೇಕು. ಅದು ನಮ್ಮ ಪ್ರಮುಖವಾದ ವಿಚಾರ ಆಗಿದೆ. ಅದಕ್ಕೆ ಬೇಕಾಗಿ ಸೌಹಾರ್ದತೆ ಬೇಕಾಗಿ ನಾನು ಎಷ್ಟೇ ತ್ಯಾಗ ಮಾಡಲಿಕ್ಕೆ ನಾನು ತಯಾರಿದ್ದೆ ಹೇಳಲಿಕ್ಕೆ ಬಯಸ್ತೇನೆ.
ನೀವು ಒತ್ತಾಯ ಮಾಡ್ತೀರಾ ಹಾಗಾದ್ರೆ ಎನ್ I
ನೋಡಿ, ನಾನೇನು ಒತ್ತಾಯ ಮಾಡಬೇಕು? ಅವರವರು ಕೇಳ್ತಾರೆ ಬೇಡಿಕೆಯನ್ನು, ಸರ್ಕಾರ ಮಾಡ್ತದೆ, ನಮ್ಮದೇನು ಅಭ್ಯಂತರ ಇಲ್ಲ ಅದಕ್ಕೆ. ನಾವೆಲ್ಲದಿಷ್ಟೇ ಆರೋಪಿಗಳಿಗೆ ಕಠಿಣವಾದ ಶಿಕ್ಷೆ ಆಗುವಂಥ ಕೆಲಸ ಆಗಲಿ. ಏನು ಬುಡ ಸಮೇತ ಏನ ಇದು ನೀವೇನೆಲ್ಲ ಜನರಿಗೆ ಡೌಟ್ ಇದೆಯಾ ಅದೆಲ್ಲ ಕ್ಲಿಯರ್ ಮಾಡೋ ಕೆಲಸ ಯಾವ್ಯಾವ ತನಿಖೆ ಸಂಸ್ಥೆ ವಹಿಸ್ತದೆ, ಆ ವಹಿಸಿದ ಕೆಲಸವನ್ನು ಅವ್ರು ಮಾಡಬೇಕು. ಯಾರು ತನಿಖೆ ಸಂಸ್ಥೆ ಮಾಡಬೇಕಂತೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ.